ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರದ ಹದಿನೇಳರ ಒಂದು ಪತ್ರಿಕೆ ಒಂದು ಗಣಿತ ಪ್ರಶ್ನೆ ಪತ್ರಿಕೆ ಅನ್ನು ಬಿಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಎರಡು ಸಾವಿರದ ಹದಿನೇಳರ ಕರ್ನಾಟಕ ಟಿ ಇ ಟಿಯಲ್ಲಿ ನಡೆದಿರ್ತಕ್ಕಂತಹ ಈ ಒಂದು ಪ್ರಶ್ನೆ ಪತ್ರಿಕೆ ಸ್ವಲ್ಪ ಸುಲಭವಾಗಿದ್ದರೂ ಕೂಡ ನಿಮಗೆ ಒಂದಷ್ಟು ಟೈಮನ್ನು ಕಿಲ್ ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವಿದೀಗ ಬಿಡಿಸುವಂಥ ಪ್ರಯತ್ನ ಮಾಡೋಣ. ತುಂಬ ಸಿಂಪಲಾಗಿ ಈ ಪ್ರಶ್ನೆ ಪತ್ರಿಕೆಯನ್ನು ನಾನು ಇಲ್ಲಿ ಬಿಡಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ಇವುಗಳನ್ನು ಕೂಡ ನೀವು ಅಭ್ಯಾಸ ಮಾಡಿ, ಈ ಯಾವ ರೀತಿಯಾಗಿ ನಾನು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ದೀನಿ, ಸೊ ಅದನ್ನು ನೀವು ಮಾಡೆಲ್ ಆಗಿಟ್ಕೊಂಡು ಈಗಿನ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ನೇರವಾಗಿ ಪ್ರಶ್ನೆಗಳಿಗೆ ಬರ್ತೇನೆ. ಹಾಗೆ ಇಲ್ಲೊಂದು ವಿಶೇಷ ಸೂಚನೆ ಏನಪ್ಪ ಅಂತಂದರೆ, ಇಲ್ಲಿ ಪ್ರಶ್ನೆಗಳನ್ನು ನಾನು ಬಿಡಿಸಬೇಕಾದ್ರೆ ಆಲ್ರೆಡಿ ಮಾರ್ಕ್ ಮಾಡಿರುವಂಥ ಆನ್ಸರ್ಗಳನ್ನು ನೀವು ನೋಡೋಕೆ ಹೋಗಬೇಡಿ. ಯಾಕೆಂದರೆ ನಿಮ್ಮ ಥರನೇ ಯಾರೋ ಒಬ್ಬರು ಅಭ್ಯರ್ಥಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಅವರು ಟಿಕ್ ಹಾಕೊಂಡು ಬಂದಿರೋದು ಅಥವಾ ಬಂದ ಮೇಲೆ ಟಿಕ್ ಹಾಕಿರೋದು. ಸೊ ಹಾಗಾಗಿ ಎಲ್ಲವೂ ಕರೆಕ್ಟ್ ಇರ್ತವೆ ಅಂತ ಅಲ್ಲ. ಸೊ ನೋಡ್ತಾ ಹೋಗೋಣ ನೇರವಾಗಿ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಹತ್ತು ಕೋಟಿಗೆ ಸಮನಾದದ್ದು ಅಂತ ಕೊಟ್ಟಿದ್ದಾರೆ. ಸೊ ಹತ್ತು crore, ten crore is equal to, so ten crore is equal to ಎಷ್ಟು ಅಂತಂದರೆ ಹಂಡ್ರೆಡ್ ಮಿಲಿಯನ್ ಆಗುತ್ತೆ. ಸೊ ಹೇಗೆ ಅಂತಕ್ಕಂಥದ್ದನ್ನು ನೀವು ನೋಡಬೇಕು. ಅಂದರೆ ನೀವೀಗ ಏನು ಮಾಡಬೇಕು ಅಂತಂದರೆ ಸ್ಥಾನ ಬೆಲೆ ಕೋಷ್ಟಕವನ್ನು ಬರ್ಕೋಬೇಕು. ಸೊ ಸ್ಥಾನ ಬೆಲೆ ಕೋಷ್ಟಕವನ್ನು ಅಂದರೆ ಈಗ ಮೊದಲಿಗೆ ಬಿಡಿ ಹತ್ತು ನೂರು, ಹೌದಾ? ಸೊ ಇದು ಮೂರು ಮೂರು ಗ್ರೂಪು, ಬಿಡಿ ಹತ್ತು ನೂರು. ಸೊ ಮೂರು ಮೂರು ಗ್ರೂಪು, ಬಿಡಿ ಹತ್ತು ನೂರು. ಅಂದರೆ ಇದು ಬಿಡಿಗಳು, ಇದು ಸಾವಿರಗಳು, ಇದು ಮಿಲಿಯನ್ಗಳು, ಹೌದಾ? ಸೊ ಇದು ಭ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಸ್ಥಾನ ಬೆಲೆ ಕೋಷ್ಟಕ ಅಂತ ನಿಮಗೆ ಗೊತ್ತಿದೆ. ಇಲ್ಲಿ ನಮಗೇನು ಕೊಟ್ಟಿದ್ದಾರೆ ಅವರು? ಎಷ್ಟು ಕೋಟಿ? ಹತ್ತು ಕೋಟಿ. ಈಗ ನೋಡಿ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಹತ್ತು ಲಕ್ಷ ಕೋಟಿ ಹತ್ತು ಕೋಟಿ ಇಲ್ಲಿಗೆ ಬರುತ್ತೆ. ನಮ್ಮದು ಹತ್ತು ಕೋಟಿ ಇಲ್ಲಿಗೆ ಬರುತ್ತೆ. ಹಾಗಾಗಿ ಹತ್ತು ಕೋಟಿ ಅಂತಕ್ಕಂಥದ್ದು ಇಲ್ಲಿ ಏನಕ್ಕೆ ಸಮಾನ ಆಗುತ್ತೆ ನೋಡಿ. ಇಲ್ಲಿ ಇಲ್ಲಿ ನಾವು ಬರೆಯೋದಾದರೆ ಇದನ್ನು ನೂರು ಮಿಲಿಯನ್ ಆಗುತ್ತೆ. ಸೊ ನೂರು ಮಿಲಿಯನ್ is equal to ಏನಾಗುತ್ತಪ್ಪ ಅಂತಂದರೆ ಹತ್ತು ಕೋಟಿ ಆಗುತ್ತೆ. ಈ ಥರ ಸ್ಥಾನಬೆಲೆ ಕೋಷ್ಟಕವನ್ನು ಬರ್ಕೊಂಡು ನೀವೇನು ಮಾಡಬೇಕಾಗತ್ತೆ, ಸರಿಯಾಗಿ ಉತ್ತರವನ್ನು ಕಂಡುಹಿಡಿಬೇಕಾಗತ್ತೆ. ಸೊ ನಾನಿಲ್ಲಿ ಮತ್ತೊಮ್ಮೆ ನಿಮಗೆ ಆಯ್ಕೆ ಅದು ಕ್ಲಿಯರಾಗಿ ಸ್ಥಾನಬೆಲೆ ಕೋಷ್ಟಕವನ್ನು ಬರೆದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮಗಿಲ್ಲ ಆಮೇಲೆ ಈಗ ಆನ್ಸರ್ಸನ್ನು ಡಿಸ್ಪ್ಲೇ ಮಾಡಿ ತೋರಿಸ್ತೀನಿ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಅಂದರೆ ಸಮಯವನ್ನು ನಿಮಗೆ ಒಂದೇ ಕ್ವಶನ್ ಪೇಪರ್ನ ಸುಮಾರು ಸಮಯವನ್ನು ಹಿಡಿಯೋದು ಬೇಡ ಅಂತ. ಹಾಗೆ ಯಾರೆಲ್ಲ ಪೇಯ್ಡ್ ಮೆಂಬರ್ಸ್ ಇದ್ದೀರಿ, ಅಂದರೆ ಕೋರ್ಸಿಗೆ ಜಾಯಿನ್ ಆಗಿರೋರು, ಅವ್ರಿಗೆ ಇದರ ಪಿ ಡಿ ಎಫನ್ನು ಕಳಿಸ್ಕೊಡ್ತೀನಿ ವಿತ್ ಆನ್ಸರ್ ಬರೆದಿರೋದು. ಓಕೆ, ಸಾಧ್ಯವಾದಷ್ಟು ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಬರೆಯೋಕ್ಕೆ ಟ್ರೈ ಮಾಡಿರ್ತೀನಿ. ಮ್ಯಾಥಮೆಟಿಕ್ಸ್ನಲ್ಲಿ ಯಾವ ಲ್ಯಾಂಗ್ವೇಜು ನಿಮಗೇನು ಸೊ ಪ್ರಾಬ್ಲಮ್ ಆಗಲ್ಲ, ಹಾಗಾಗಿ ಸೊ ತೊಂದರೆ ಇಲ್ಲ ಅಂತ ಅಂದ್ಕೊಳ್ತಾ ಮುಂದಿನ ಪ್ರಶ್ನೆ ನೋಡೋಣ. ಘನದ ಒಂದು ಮುಖದ ಸುತ್ತಳತೆ ಇಪ್ಪತ್ನಾಲ್ಕು centimetre. A cube of a side with what perimeter twenty four centimetre ಆದಾಗ ಅದರ ಒಂದು ವಾಲ್ಯೂಮ್ ಅಥವಾ ಘನಫಲ ಎಷ್ಟು? ಒಂದು ಘನದ ಮುಖದ ಸುತ್ತಳತೆ ಕೊಟ್ಟಿದ್ದಾರೆ. ಒಂದು ಘನದ ಮುಖ ಈ ಥರ ಇದೆ ಅಂತ ಹೇಳಿದರೆ ಅದರ ಸುತ್ತಳತೆ ಕೊಟ್ಟಿದ್ದಾರೆ ಎಂದಾಗ ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ ಅಂದರೆ ಇದು ಎಲ್ಲ ನಾಲ್ಕು ಬಾಹುಗಳ ಮೊತ್ತ. ಸೊ ನಾಲ್ಕು ಬಾಹುಗಳ ಮೊತ್ತ ಅಂದರೆ ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ನಾಲ್ಕು ಮಾಡಿ ನಿಮಗೆ ಆನ್ಸರ್ ಸಿಗುತ್ತೆ ನಾಲ್ಕು ಆರಲೆ ಇಪ್ಪತ್ನಾಲ್ಕು. ಸೊ ಅಂದರೆ ಒಂದು ಸೈಡು ಆರು ಸೆಂಟಿಮೀಟರ್ ಇದೆ ಅಂತ ಅರ್ಥ. ಸೊ ಇದು ಘನಫಲ ಕಂಡುಹಿಡಿಬೇಕಪ್ಪ ಅಂತಂದರೆ ನಮಗೆ ಸೂತ್ರ ಗೊತ್ತಿದೆ. ಆಯತ ಘನದ ಘನಫಲದ ಸೂತ್ರ ಏನು? Length into length into length. So ಆರು ಇಂಟು ಆರು ಇಂಟು ಆರು, ಆರಾರ್ಲೆ ಮೂವತ್ತಾರು, ಮೂವತ್ತಾರು ಆರ್ಲೆ ಎಷ್ಟು? ಎರಡು ನೂರ ಹದಿನಾರು. ಹಾಗಾಗಿ ಆಪ್ಷನ್ ಫೋರಲ್ಲಿ ಆ ಉತ್ತರವನ್ನು ನಾವು ನೋಡ್ತಾ ಇದ್ದೀವಿ. ಸೊ ಸಿಂಪಲ್, ನಾಲ್ಕನೇ ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಇಲ್ಲೊಂದು ಪ್ರಶ್ನೆ ಕೊಟ್ಟಿದ್ದಾರೆ. ನೋಡಲಿಕ್ಕೆ ಕಷ್ಟ ಅನಿಸ್ಬೋದು, ಆದರೆ ತುಂಬ ಸುಲಭ. ಇಲ್ಲಿ ಹದಿನಾರು ಮೊದಲನೇ ರೂಟನ್ನು ಒಳಗಿರ್ತಕ್ಕಂಥ ಒಂದು ಇನ್ನರ್ ರೂಟನ್ನು ನಾವು ಬಿಡಿಸ್ಕೋಬೇಕು. ರೂಟ್ ಹದಿನಾರು ಅಂದರೆ ಅದರ ಬೆಲೆ ಎಷ್ಟು? ನಾಲ್ಕು ನಾಲ್ಕಲೆ ಹದಿನಾರು, ಇದ್ರ ಬೆಲೆ ನಾಲ್ಕು. ಸೊ ನೆಕ್ಸ್ಟ್ ಇಲ್ಲಿ ಈ ಒಂದು ಹದಿನಾರಕ್ಕೆ ನಾಲ್ಕನ್ನು ಗುಣಿಸಿದರೆ ನಾಲ್ಕು ಹದಿನಾರು ನಾಲ್ಕಲೆ ಅರವತ್ನಾಲ್ಕು ಆಗುತ್ತೆ. So cube root of sixty four, ಹೌದಾ? ಅಲ್ಲಿ ಉಳ್ಕೊಳ್ತು. So cube root of sixty four ಅಂದರೆ ನೋಡಿ, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು. ಸೊ ನಾಲ್ಕರ ಘಾತ ಮೂರು ಅಂತ ಬರುತ್ತೆ. ಹಾಗಾಗಿ ಇದಕ್ಕೂ ಕೂಡ ನಾಲ್ಕು ಉತ್ತರ ಬರುತ್ತೆ. ನೆಕ್ಸ್ಟು ಆ ನಾಲ್ಕು ಅಂತಕ್ಕಂಥದ್ದು ಇಲ್ಲಿ ಎರಡು ಇದೆಯಲ್ಲ, ಅದಕ್ಕೆ ಮಲ್ಟಿಪ್ಲೈಡ್ ಆಗುತ್ತೆ. ಸೊ ನಾಲ್ಕೆರಡಲೆ ಎಂಟಾಗುತ್ತೆ, ಅಂದರೆ ಕ್ಯೂಬ್ ರೂಟ್ ಆಫ್ ಏಯ್ಟ್ ಬರುತ್ತೆ. So cube root of eight ಅಂದರೆ ಎಷ್ಟು? Two into two into two, ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಅಂದರೆ ಎರಡರ ಘಾತ ಮೂರು. ಸೊ ಹಾಗಾಗಿ ಎರಡಷ್ಟೇ ಉಳ್ಕೊಳ್ಳುತ್ತೆ. ಫೈನಲಿ ಎರಡು ಈ ಎರಡಕ್ಕೆ ಗುಣಾಕಾರ ಮಾಡಿದ್ರೆ ನಾಲ್ಕು ಬರುತ್ತೆ. ಸೊ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ನಾನು ತೋರಿಸ್ಕೊಡ್ತೀನಿ. ನಾನು ಆಗಲೇ ಹೇಳಿದೆ, don't worry. So answer is four. But ಅವರು ಇಲ್ಲಿ ಏಯ್ಟಿಗೆ ಟಿಕ್ ಹಾಕಿದ್ದಾರೆ, ಅಳಿಸಿದ್ದಾರೆ, ಮತ್ತು ಇಲ್ಲೇನೋ ಮಾಡಿದ್ದಾರೆ. ಸೊ don't worry, ನಾಲ್ಕು ಹೇಗೆ ಬರುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಎಸ್, ನಾನು ಆಗಲೇ ಹೇಳ್ದಂಗೆ ಈ ಒಂದು ಮಿಲಿಯನ್ಗಳು ಅಥವಾ ಈ ಒಂದು ಅಂತಾರಾಷ್ಟ್ರೀಯ ಸಂಖ್ಯೆ ಪದ್ಧತಿ, ಭಾರತೀಯ ಸಂಖ್ಯೆ ಪದ್ಧತಿ ಈ ರೀತಿ ಬರ್ಕೊಂಡ್ರೆ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಒಂದನೇ ಪ್ರಶ್ನೆ ನಿಮಗೆ ಕ್ಲಾರಿಫಿಕೇಷನ್. ಸೊ ಹತ್ತು ಕೋಟಿ ಅಂದಾಗ ಇಲ್ಲಿ ಒಂದು ಬರುತ್ತೆ, ಈ ನೂರು ಮಿಲಿಯನ್. ಸೊ ಸಾವಿರಗಳು ಬಿಡಿಗಳು ಇಲ್ಲ. ಸೊ ಅದು ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ನೀವು ಯಾವುದೇ ಕೊಟ್ಟರೂ ಕೂಡ ಇದೇ ಥರ ಬೇರೆ ಉದಾಹರಣೆಗಳ ಮೂಲಕ ನೀವು ಏನು ಮಾಡಬೇಕು, ಮುಂಬರುವಂಥ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಳ್ಬೇಕು. ನೆಕ್ಸ್ಟ್ ಬಂದು ಆಯತಘನದ ಸುತ್ತಳತೆ. ಸೊ ಇಪ್ಪತ್ನಾಲ್ಕು, ಒಂದು ಮುಖದ ಸುತ್ತಳತೆ ಇಪ್ಪತ್ನಾಲ್ಕು ಕೊಟ್ಟಿದ್ದರು. ಆಯತ್ ಬಾಹುವಿನ ಸುತ್ತಳತೆ ನಾಲ್ಕು ಗುಣಿಸು ಬಾಹು. ಸೊ ಬಾಹು is equal to ಇಪ್ಪತ್ನಾಲ್ಕು ಡಿವೈಡ್ ಬೈ ನಾಲ್ಕು ಅಂದರೆ ಆರು ಸೆಂಟಿಮೀಟ್ರು. ನಾನಾಗಲೇ ಹೇಳ್ದಂಗೆ ಘನಫಲ ಮೂರನ್ನು ಕೂಡ ನಾವು ಗುಣಾಕಾರ ಮಾಡಬೇಕು. Length into length into length. So ಆರು ಆರಲೆ ಮೂವತ್ತಾರು, ಮೂವತ್ತಾರು ಆರಲೆ ಎರಡು ನೂರ ಹದಿನಾರು. ಆಪ್ಷನ್ ಫೋರಲ್ಲಿ ಆ ಉತ್ತರವನ್ನು ನೋಡಿದ್ವಿ. ಸೊ ಅಂದರೆ ನಿಮ್ಗೆ ಇಂಗ್ಲೀಷ್ ಮೀಡಿಯಮ್ನವರಿಗೆ ಕ್ವಶ ಉತ್ತರವನ್ನು ನಾನು ಇಲ್ಲಿ ಬರ್ದೀನಿ. The area of one side or face of the cube is twenty four centimetre square.
ಸೊ ಏರಿಯಾ ಅಲ್ಲ, ಅದು ಏನದು ಏರಿಯಾ ಅಲ್ಲ, ಬದಲಾಗಿ what is that? Perimeter. So perimeter perimeter of the one side of the face of the cube is twenty four centimeter. So ನಾವು ಅದಕ್ಕೆ ಏನು ಮಾಡಬೇಕು, ಟ್ವೆಂಟಿ ಫೋರ್ ಸೆಂಟಿಮೀಟರ್ ಅಂತ ಕೊಟ್ಟಾಗ ಸೊ ಈ ಅದು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ, ವಾಲ್ಯೂಮನ್ನು ಕಂಡುಹಿಡಿಯೋಕ್ಕೆ ಕೇಳಿದರೆ ನಾವು ಕಂಡುಹಿಡಿದಿದ್ದೀವಿ. ಸೊ ನೆಕ್ಸ್ಟ್ ಕ್ವಶನ್ ಬನ್ನಿ. ಈಗ ಸಿಂಪ್ಲಿಫೈಗೆ ನಾನು ಆಗಲೇ ಹೇಳ್ದಂಗೆ ಸಿಂಪ್ಲಿಫಿಕೇಷನ್ನು ಈ ರೂಟ್ ಸಿಕ್ಸ್ಟೀನ್ ಅಂದಾಗ ಫೋರ್ ಸ್ಕ್ವೇರ್, ಸೊ ಅದಕ್ಕೆ ಫೋರ್ ಬರುತ್ತೆ. ನೆಕ್ಸ್ಟು ಹದಿನಾರು ನಾಲ್ಕು ಅರವತ್ನಾಲ್ಕು, ಅರವತ್ನಾಲ್ಕು ಅಂದರೆ ನಾಲ್ಕರ ಘಾತ ಮೂರು, ಸೊ ನಾಲ್ಕು ಬರುತ್ತೆ. ನೆಕ್ಸ್ಟು ನಾಲ್ಕೆರಡು ಎಂಟು, ಈ ಕ್ಯೂಬಿಕ್ ರೂಟ್ ಆಫ್ ಏಯ್ಟ್ ಅಂದರೆ ಟೂ ಬರುತ್ತೆ. ಸೊ ಟೂ ಟೂ ಝ ಫೋರ್ ಆಗುತ್ತೆ. ಸೊ ಆಪ್ಷನ್ ಒನ್ನಲ್ಲಿ ಆ ಉತ್ತರವನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇಷ್ಟೇ ಕ್ಲಿಯರ್ ಬರ್ಕೊಂಬಿಡಿ ನೀಟಾಗಿ. ನೀವು ಬರ್ಕೊಂಡಾದ್ಮೇಲೆ ನೀವು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಸ್ಟೆಪ್ ಬೈ ಸ್ಟೆಪ್ ಯಾರು ಪ್ರಾಕ್ಟೀಸ್ ಮಾಡ್ತೀರಲ್ಲ, ಸೊ ಅದಕ್ಕೆ ಆನ್ಸರು ಕರೆಕ್ಟ್ ಬರುತ್ತೆ. ಸೊ ನೆಕ್ಸ್ಟು ಮತ್ತೊಂದು ಪ್ರಶ್ನೆ ಇದೆ, ನೋಡ್ತಾ ಹೋಗೋಣ. ಸೊ ನಾನು ಇಂಗ್ಲೀಷಲ್ಲಿ ಬರೀಬೇಕಾದ್ರೆ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ, ಮುಖದ ಸುತ್ತಳತೆ ಕರೆಕ್ಟ್ ಇದೆ. ನೆಕ್ಸ್ಟ್ ಬಂದು ಈ ಪ್ರಶ್ನೆಗೆ ಉತ್ತರ ಗೊತ್ತಾಯಿತು. ಪ್ರತಿ ಬಾಹು ಇಲ್ಲೇನು ಕೊಟ್ಟಿದ್ದಾರೆ ನೋಡಿ, ಪ್ರತಿ ಬಾಹು ನಾಲ್ಕು ಸೆಂಟಿಮೀಟರ್ ಇರುವ ನಾಲ್ಕು ಘನಗಳನ್ನು, ಅಂದರೆ ನಾಲ್ಕು ಸೆಂಟ್ ಒಂದು ಘನ, ಅದರ ಪಕ್ಕದಲ್ಲಿ ಇನ್ನೊಂದು ಘನ, ಎರಡು, ಮೂರು, ಸೊ ನಾಲ್ಕು ಘನಗಳನ್ನು ಒಂದರ ಪಕ್ಕದಲ್ಲೊಂದು ಇಡಿಸಲಾಗಿದೆ. ಫಲಿತ ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಸೊ ಈ ಒಂದು ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನು? ಸೊ ಅದಾದಮೇಲೆ ನಿಮಗೆ ಮುಂದಿನ ಪ್ರಶ್ನೆ ಇಲ್ಲೇ ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಅಡ್ವಾನ್ಸ್ ಆಗಿ ಮಾಡ್ತಾ ಹೋಗ್ಬೋದು. ಸೊ ನಾನಲ್ಲಿ ಆನ್ಸರ್ ಹೇಳಬೇಕಾದ್ರೆ ನಿಮಗೆ ಈಸಿ ಆಗುತ್ತೆ. ಸೊ ಆಯತಘನದ ಟೋಟ್ ಅಂದರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನಪ್ಪ ಅಂತಂದರೆ two into L B plus B H plus H L. ಅಂದರೆ ಎಲ್ ಅಂದರೆ ಲೆಂತು, ಬಿ ಅಂದರೆ ಬ್ರೆಡ್ತು, ಹೆಚ್ ಅಂದರೆ height. So length breadth height. Length ಬಂದು ಹದಿನಾರು ನಮಗೆ ಗೊತ್ತಾಯಿತು, ಯಾಕಂದರೆ ಆಯತಘನಗಳನ್ನು ಸಾಲಿಗಿಟ್ಟಿದ್ದಾರೆ, ನಾಲ್ಕು ನಾಲ್ಕಲೆ ಹದಿನಾರು. ಇನ್ನು ಬ್ರೆಡ್ತ್ ಬಂದು ನಾಲ್ಕು, ಹೈಟು ಕೂಡ ನಾಲ್ಕು. ಈ ಸೂತ್ರವನ್ನು ಹಾಕಿ ನೀವು ಲೆಕ್ಕ ಮಾಡ್ಬೋದು. ಸೊ ನಾನು ಆಗಲೇ ಹೇಳ್ದಂಗೆ ಆಯತಘನಗಳನ್ನು ಈ ಥರ ಪಕ್ಕ ಪಕ್ಕ ಜೋಡಿಸಿದ್ದಾರೆ. ಅವಕ್ಕೆ ಈ ರೀತಿ ಜೋಡಿಸಿದಾಗ ಲೆಂತು, ಬ್ರೆಡ್ತು, ಹೈಟು ಗೊತ್ತಾಯಿತು. ಟೋಟಲ್ ಸರ್ಫೇಸ್ ಏರಿಯಾ, ಪೂರ್ಣ ಮೇಲ್ಮೈ ವಿಸ್ತೀರ್ಣ two into L B plus B H plus H L. Be remember, ಇದು ಗೊತ್ತಿಲ್ಲ ಅಂದರೆ ಏನು ಮಾಡಬೇಕು, ಈಗಲೇ ನೆನ್ಪಿಟ್ಕೋಬೇಕು, ಬರೆದು ಬರೆದು ಪ್ರಾಕ್ಟೀಸ್ ಮಾಡಬೇಕು. Length into breadth, breadth into height, height into length into two. So ಈಗ ಇವನ್ನೆಲ್ಲ ಇದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿಬಿಡಿ. Multiplication B L into B ಅಂದರೆ ಹದಿನಾರು ಇಂಟು ನಾಲ್ಕು, ನಾಲ್ಕು ಇಂಟು ನಾಲ್ಕು, ಹದಿನಾರು ಇಂಟು ನಾಲ್ಕು, ಹದಿನಾರು ನಾಲ್ಕು ಅರವತ್ನಾಲ್ಕು, ಅರವತ್ನಾಲ್ಕು ಹದಿನಾರು ಮತ್ತು ಅರವತ್ನಾಲ್ಕು ಕೂಡಿದ್ರೆ ನೂರ ನಲವತ್ನಾಲ್ಕು, ಅಲ್ಲಿಗೆ ಎರಡು ನೂರ ಎಂಬತ್ತೆಂಟು ಸೆಂಟಿಮೀಟರ್ ಸ್ಕ್ವಯರ್ ಬರುತ್ತೆ.
ಇದನ್ನು ನಾವು ಈಸಿಯಾಗಿ ವ- ಆ, ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿದಿದ್ದೀವಿ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ನೀವು ಕೂಡ ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಈ ಫಾರ್ಮುಲಾಗಳನ್ನು ನೆನ್ಪಿಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸೊ ನೆಕ್ಸ್ಟ್ ಕ್ವಶನು ನಾನು ಆಗಲೇ ಹೇಳ್ದಂಗೆ ಒಂದು ನೋಡ್ಕೊಳ್ಳಿ ಅಂದೆ, ಬಟ್ ಇಲ್ಲಿ ನಾನು ಸ್ವಲ್ಪ ರಾಂಗ್ ಮಾಡಿ ಆಮೇಲೆ ರೈಟ್ ಮಾಡಿದ್ದೀನಿ, ನೋಡೋಣ ಹೇಗೆ ಅಂತ. ಸೊ ಮೊದಲನೇದಾಗಿ ಇಲ್ಲಿ two into fifteen minus flower ಬ್ರಾಕೆಟಿಂದ two point six plus two into seven minus, ಇಲ್ಲಿ ನೋಡಿ ಇಲ್ಲೊಂದು ಬಾರ್ ಹಾಕಿದ್ದಾರೆ. Okay, eight minus four point seven. ಮೊದಲಿಗೆ ನಾವು ಬಾಡ್ಮಾಸ್ ರೂಲ್ ಪ್ರಕಾರ ಈ ಒಂದು ಬಾರ್ ಏನಿದೆ ಅದನ್ನು ನಾವು ತೆಗಿಬೇಕು, ವೆನಿಕ್ಯುಲಮ್ ಅಂತೀವಲ್ಲ. ಸೊ ಈ ಬಾರನ್ನು ತೆಗೆದಾಗ ಎಂಟರಲ್ಲಿ ನಾಲ್ಕು ಪಾಯಿಂಟ್ ಏಳು ಹೋದರೆ ಮೂರು ಪಾಯಿಂಟ್ ಮೂರು. ಓಕೆ, ನೆಕ್ಸ್ಟ್ ಏಳರಲ್ಲಿ ಮೂರು ಪಾಯಿಂಟ್ ಮೂರನ್ನು ಕಳೆದ್ರೆ ಮೂರು ಪಾಯಿಂಟ್ ಏಳು. ನೆಕ್ಸ್ಟ್ ಅದನ್ನು ಎರಡರಿಂದ ಗುಣಿಸಿದರೆ ಏಳು ಪಾಯಿಂಟ್ ನಾಲ್ಕು. ಇನ್ನು ಉಳಿದಿದ್ದೆಲ್ಲ ಸೇಮ್ ಬರುತ್ತೆ. ಈಗ ಆರು ಪಾಯಿಂಟ್ ಎರಡು ಏಳು ಪಾಯಿಂಟ್ ನಾಲ್ಕು ಕೂಡಿದರೆ ಹತ್ತು, ಹದಿನೈದರಲ್ಲಿ ಹತ್ತು ಹೋದರೆ ಐದು, ಐದರಲ್ಲಿ ಹತ್ತು. ಸೊ ಆನ್ಸರ್ ಬಂದು ಟೆನ್, ಆಪ್ಷನ್ ಫೋರಲ್ಲಿ ನಾವು ಅದನ್ನು ನೋಡ್ತೀವಿ. ಇಷ್ಟೇ, ತುಂಬ ಸಿಂಪಲ್. ಮೊದಲಿಗೆ ಏನು ಮಾಡಬೇಕು, ಇನ್ನರ್ ಬ್ರ್ಯಾಕೆಟ್ಗಳನ್ನು ಬಿಡಿಸ್ಕೊತ ಬರಬೇಕು, ನಂತರ ಔಟರ್ ಬ್ರ್ಯಾಕೆಟ್ಗಳು ಬರುತ್ತೆ. ಇಷ್ಟೇ, ಭಾಳ ಸಿಂಪಲಾಗಿ ನೀವು ಈ ಲೆಕ್ಕವನ್ನು ಮಾಡ್ಬೋದು. ಸೊ ಆನ್ಸರ್ ಗೊತ್ತಾಯ್ತಲ್ಲ, ಆಗಲೇ ನಾನು ಮಾಡಿದ ಆನ್ಸರ್ ಬಂದು ಆಪ್ಷನ್ ಫೋರ್ ಅಂದರೆ ಟೆನ್ನು, ಬಟ್ ಇಲ್ಲಿ ಟಿಕ್ ಹಾಕಿರೋದವರು ಬೇರೆ ಹಾಕಿದ್ದಾರೆ. ಸೊ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನೆಕ್ಸ್ಟ್ ಬಂದು ಈ ಕೆಳಗಿನವುಗಳಲ್ಲಿ ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು ಅಂತ ಕೊಟ್ಟಿದ್ದಾರೆ. ಏನು ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಕೋ ಪ್ರೈಮ್ ನಂಬರ್ಸ್, ಇಂಗ್ಲೀಷ್ನಲ್ಲಿ ಕೋ ಪ್ರೈಮ್ ನಂಬರ್ಸ್ ಅಂತ ಕರೀತಾರೆ. ಈ ಕೋ ಪ್ರೈಮ್ ನಂಬರ್ಸ್ ಅಂದರೆ ಏನು? ಈ ಅವಿ- ಅವಿಭಾಜ್ಯ ಸಂಖ್ಯೆಗಳನ್ನಾಗಿ ಬರೆದಾಗ ಕಾಮನ್ ಆಗಿರ್ತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳು ಬರಬಾರ್ದು ಅಷ್ಟೇ. ಈಗ ಹನ್ನೆರಡಕ್ಕೆ ನಾನು ಅವಿಭಾಜ್ಯ ಸಂಖ್ಯೆಗಳನ್ನು ಬರೆದ್ರೆ ನೋಡಿ, ಒಂದು ಎರಡು ಮೂರು ನಾಲ್ಕಲೆ ಹನ್ನೆರಡು, ಓಕೆ, ಇನ್ನು ಆರು ಎರಡಲೆ ಹನ್ನೆರಡು, ಆರು ಬರುತ್ತೆ, ಹನ್ನೆರಡು ಬರುತ್ತೆ, ಇಷ್ಟು ಬರುತ್ತೆ ಅವಿಭಾಜ್ಯ ಸಂಖ್ಯೆಗಳು. ಇನ್ನು ಹದಿನೈದಕ್ಕೆ ಬರೆದ್ರೆ ಒಂದು ಐದು ಮೂರು ಐದಲೆ ಹದಿನೈದು ಬರುತ್ತೆ, ಹದಿನೈದು ಕೂಡ ಬರುತ್ತೆ. ನೋಡಿ ಇಲ್ಲಿ ಮೂರು ಕಾಮನ್ ಆಗಿ ಬಂತು, ಒಂದು ಕೂಡ ಕಾಮನ್ ಆಗಿ ಬಂತು. ಸೊ ಹಾಗಾಗಿ ಇಲ್ಲಿ ಕೋ ಪ್ರೈಮ್ ನಂಬರ್ಸ್ ಅಂತ ಹೇಳಲಿಕ್ಕಾಗಲ್ಲ, ಬಟ್ ಐದು ಎಂಟು ಅಂತಕ್ಕಂಥದ್ದು ಕೋ ಪ್ರೈಮ್ ನಂಬರ್. ಇನ್ನು ಉಳಿದಿರ್ತಕ್ಕಂಥವೆಲ್ಲವನ್ನು ನೀವು ಚೆಕ್ ಮಾಡು, ಇದಕ್ಕೆ ಏಳು ಬರುತ್ತೆ, ಏಳು ಇಪ್ಪತ್ತೊಂದು, ಇದಕ್ಕೆ ಎರಡು ಬರುತ್ತೆ, ಹಾಗಾಗಿ ಅವು ಬರಲ್ಲ. ಸೊ ಅರ್ಥ ಆಯ್ತಾ? ಏನಂದರೆ a pair of a pair with a greatest common divisor is one, those are called co prime numbers. ಅವುಗಳಿಗೆ ಗ್ರೇಟೆಸ್ಟ್ ಕಾಮನ್ ಡಿವೈಸರ್ ಬಂದು ಒಂದೇ ಇರುತ್ತೆ, ಬೇರೆ ಯಾವ ಸಂಖ್ಯೆಗಳು ಬರೋದಿಲ್ಲ, ಅಂಥವನ್ನ ಕೋ ಪ್ರೈಮ್ ನಂಬರ್ ಅಂತ ಕರಿತೀವಿ. ಸೊ ನಾನು ಆಮೇಲೆ ನಿಮಗೆ ಅದ್ರ ಬಗ್ಗೆ ಆನ್ಸರ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಮುಂದಿನ ಆ, ಈ ಲೆಕ್ಕ ಮಾಡುವ ಸಂದರ್ಭದಲ್ಲಿ, ಯಾಕಂದರೆ ನಾನು ಆ ಪೇಜ್ಗೆ ಹೋಗಿ ಈ ಪೇಜಿಗೆ ಬರೋದಕ್ಕೆ ಟೈಮ್ ಹಿಡಿಯುತ್ತೆ. ಸೊ ನೋಡೋಣ.
ಸೊ ಆ ಕ್ವಶನ್ ಕೂಡ ತಲೆಯಲ್ಲಿರಲಿ ನಿಮಗೆ ಕೋ ಪ್ರೈಮ್ ನಂಬರ್ ಬಗ್ಗೆ. ತೊಂಬತ್ತೇಳನೇ ಪ್ರಶ್ನೆ, ಈ ಚಿತ್ರವನ್ನು ನೋಡಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈ ಚಿತ್ರ ನೋಡಿದಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಏನಪ್ಪ ಅಂದರೆ ಈ ಬಾಹು ಈ ಬಾಹು ಸಮ ಇದೆ ಅಂತ. ಹೌದು, ಸಮ ಇದೆ. ಕಳೆದ ವಿಡಿಯೋದಲ್ಲಿ ಕೂಡ ಇದೇ ಥರ ಒಂದು ಲೆಕ್ಕ ಮಾಡಿದ್ವಿ. ಆ ಲೆಕ್ಕವನ್ನು ಕಲ್ತ್ಕೊಂಡಿದ್ರೆ ಈ ಲೆಕ್ಕ ನಿಮ್ಗೆ ಈಸಿಯಾಗಿ ಬಂದ್ಬಿಡುತ್ತೆ. ಈ ಎರಡು ಬಾಹುಗಳು ಸಮ ಇದ್ದಾಗ ಆ ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್ ಕೂಡ ಸಮ ಇರ್ತವೆ. ಇದು ನಲವತ್ತಿದ್ರೆ ಇದು ಕೂಡ ನಲವತ್ತಿರುತ್ತೆ. Okay, so this angle is also forty because the two lines are same, equal in length. So ಈ ಎರಡು ಕೋನಗಳು ನಲವತ್ತಿರೋದ್ರಿಂದ ಇಲ್ಲಿ ಎಕ್ಸ್ ಅಂತಕ್ಕಂಥದ್ದು ಬಾಹ್ಯ ಕೋನ. ಬಾಹ್ಯ ಕೋನ ತೀರ ಸೂತ್ರ ನಿಮ್ಗೆ ಗೊತ್ತಿದೆ, ಬಾಹ್ಯ ಕೋನ ಸಿದ್ಧಾಂತ ಅಂತರ ಅಂತರ ಅಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತೆ. So X is equal to forty plus forty ಎಷ್ಟಾಯಿತು? ಏಯ್ಟಿ. ಏಯ್ಟಿ ಅನ್ನೋದು ಆಪ್ಷನ್ ಒಂದರಲ್ಲಿದೆ. ಇಷ್ಟೇ, ಸಿಂಪಲ್. ಸೊ ಅದನ್ನು ನಾವು ಏಯ್ಟಿ ಡಿಗ್ರಿ ಅಂತ ಹೇಳ್ತೀವಿ. ಈಗ ಅದನ್ನು ನೀವು ಬೇರೆ ಥರನೂ ಚೆಕ್ ಮಾಡ್ಬೋದು. ಇಲ್ಲಿ ಫಾರ್ಟಿ ಫಾರ್ಟಿ ಇದ್ಮೇಲೆ ಇದು ಕೂಡ ಹಂಡ್ರೆಡ್ ಇರಬೇಕಲ್ವ ಇದು. ಸೊ ಇದು ಹಂಡ್ರೆಡ್ ಇದ್ಮೇಲೆ ಇದು ಏಯ್ಟಿ ಇದ್ದೇ ಇರುತ್ತೆ. ಹಾಗೂ ಕೂಡ ನೀವು ಮಾಡ್ಬೋದು. ಇನ್ನರ್ ಆ್ಯಂಗಲ್ ಹಂಡ್ರೆಡ್ ಇರುತ್ತೆ, ಎಕ್ಸ್ಟೀರಿಯರ್ ಆ್ಯಂಗಲ್ಲು ಏಯ್ಟಿ ಇರುತ್ತೆ. ಸೊ ಸರಿಯಾದ ಉತ್ತರ ಆಪ್ಷನ್ ಒಂದು. ಭಾಳ ಇಲ್ಲಿ ಯಾಕೋ ಟಿಕ್ ಹಾಕ್ಬೇಕಾದ್ರೆ ಹಂಡ್ರೆಡ್ಗೆ ಹಾಕಿದ್ದಾರೆ, ಅವರು ತುಂಬ ಬೇಗ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ನಮ್ಗೆ ಗೊತ್ತಾಗುತ್ತೆ. So ninety six ninety seven ಇನ್ನೊಂದು ಸರಿ ನೋಡೋಣ. ಸೊ ನಾನು ಆಗಲೇ ಹೇಳ್ದಂಗೆ ಕೋ ಪ್ರೈಮ್ ನಂಬರ್ಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಸೊ ಇಲ್ಲಿ ಮೊದಲನೇ ಆಯ್ಕೆ ಹನ್ನೆರಡು ಮತ್ತು ಹದಿನೈದು, ಇದರಲ್ಲಿ ನಾನು ರೌಂಡ್ ಮಾಡಿದ್ದೀನಲ್ಲ ಅವು ಕಾಮನ್ ಫ್ಯಾಕ್ಟರ್ಸು, ಹಾಗಾಗಿ ಇದು ಕೋ ಪ್ರೈಮ್ ಫ್ಯಾಕ್ಟರ್ಸ್ ಅಲ್ಲ, ಕೋ ಪ್ರೈಮ್ ನಂಬರ್ ಅಲ್ಲ. ಇನ್ನು ಹದಿನೈದು ಮತ್ತು ಎಂಟು ಇವಕ್ಕೂ ಕೂಡ ನಾನು ಬರೆದಿದ್ದೀನಿ, ಬಟ್ ಇಲ್ಲಿ ಒಂದು ಬಿಟ್ಟರೆ ಇನ್ನು ಯಾವುದು ಕೂಡ ಕಾಮನ್ ಫ್ಯಾಕ್ಟರ್ ಇಲ್ಲ, ಹಾಗಾಗಿ ಅದೇ ಉತ್ತರ ಸರಿ ಅಂತ ಕೋ ಪ್ರೈಮ್ ನಂಬರ್ ಅಂತ ಬರೆದ್ಬಿಟ್ಟಿದ್ದೀನಿ. ಆದರೂ ನಿಮ್ಮ ಡೌಟ್ ಕ್ಲಿಯರ್ ಆಗಲಿ ಅಂತ ಮೂರನೇ ಆಯ್ಕೆ ತೊಗೊಂಡಿದ್ದೀನಿ, ಈ ಹನ್ನೆರಡು ಮತ್ತು ಇಪ್ಪತ್ತು. ಇಲ್ಲಿ ನೋಡಿ ಎರಡು ನಾಲ್ಕು ಎರಡು ನಾಲ್ಕು ಮತ್ತು ಒಂದು ಒಂದು ಕಾಮನ್ ಫ್ಯಾಕ್ಟರ್ ಇದ್ದಾವೆ, ಹಾಗಾಗಿ ಅದು ಕೋ ಪ್ರೈಮ್ ನಂಬರ್ ಅಲ್ಲ. ಇನ್ನು ನಾಲ್ಕನೇ ಆಯ್ಕೆ ಬಂದು ಏಳು ಇಪ್ಪತ್ತೊಂದು, ಏಳು ಅಂದರೆ ಏಳು, ಒಂದು ಮತ್ತು ಏಳು ಎರಡು ಬರೋದ್ರಿಂದ ಅದು ಕೂಡ ಕೋ ಪ್ರೈಮ್ ನಂಬರ್ ಅಲ್ಲ ಅಂತ ನಾವು ಹೇಳ್ಬೋದು. ಸೊ ಗೊತ್ತಾಯ್ತಲ್ಲ, ಇದು ಒಂದು ಪ್ರಶ್ನೆ. ಕೋ ಪ್ರೈಮ್ ನಂಬರ್ ಅಂದರೆ ಏನು ಅಂತ ಡೆಫಿನೇಷನ್ ಕೂಡ ಬರೆದಿದ್ದೀನಿ, ಆಗಲೇ ಹೇಳಿದ್ದೀನಿ. ನೆಕ್ಸ್ಟು ಈ ನೈಂಟಿ ಸೆವೆನ್ ಕ್ವಶನ್ನು ನಿಮಗೆ ಕ್ಲಿಯರ್ ಆಗಲಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸಲ. So A B is equal to B C, then angle A is equal to angle C, that is equal to forty. ನಾನು ಆಗಲೇ ಹೇಳಿದಂಗೆ ಬಾಹ್ಯ ಕೋನ ಸಿದ್ಧಾಂತ, ಎಕ್ಸ್ಟೀರಿಯರ್ ಆ್ಯಂಗಲ್ ಥೀರಮ್ ಏನು ಹೇಳುತ್ತೆ? ಎರಡು ಕೋನಗಳ ಒಳ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತೆ ಎಂಬತ್ತು ಡಿಗ್ರಿ. ಆಪ್ಷನ್ ಒಂದರಲ್ಲಿ ಆ ಉತ್ತರವನ್ನು ನೋಡಿದ್ದೀವಿ. ಇಷ್ಟೇ, ತುಂಬ ಸಿಂಪಲ್ ಆಗಿ ನೀವು ಲೆಕ್ಕವನ್ನು ಮಾಡ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಲೆಕ್ಕ ತುಂಬ ಈಸಿ ಇದೆ, ಅದನ್ನು ಕೂಡ ಇಲ್ಲೇ ನೋಡ್ಬಿಡೋಣ, ಅಲ್ಲಿಗೆ ಹೋಗಿ ಬರೋದು ಬೇಡ, ಮೊದಲಿಗೆ ನೋಡ್ಬಿಡೋಣ. ಇಲ್ಲಿ ಆಲ್ರೆಡಿ ನಾನು ಬರೆದ್ಬಿಟ್ಟಿದ್ದೀನಿ, ಪ್ರಶ್ನೆನೇ ಬರೆದಿದ್ದೀನಿ. ಪ್ರಶ್ನೆ ಈ ಥರ ಇದೆ. ಏನಿದು? ನೂರರ ಘಾತ ನೂರ ಐವತ್ತು ಡಿವೈಡೆಡ್ ಬೈ ಹತ್ತರ ಘಾತ ಇನ್ನೂರ ತೊಂಬತ್ತಾರು, ಇದರ ಬೆಲೆ, the value ಅಥವಾ ಸಿಂಪ್ಲಿಫೈ.
ಅಂತ ಕೇಳಿದ್ದಾರೆ. ಹೆಂಗೆ ಮಾಡ್ಬೇಕು ಇದನ್ನು? ಡಿವೈಡೆಡ್ ಬೈ ಕೊಟ್ಟಿರೋದ್ರಿಂದ ಅದೇ ಥರ ಬರ್ಕೊಳ್ತೀನಿ. ನೂರನ್ನು ಹತ್ತತ್ತಲೇ ನೂರು ಅಂತ ಬರ್ಕೊಳ್ತೀನಿ. ಹತ್ತತ್ತಲೇ ನೂರು ಅಂದರೆ ಹತ್ತರ ಘಾತ ಎರಡು. ನಮ್ಗೆ ಗೊತ್ತು ಏನ ಘಾತ ಎಮ್ ಅದರ ಘಾತ ಎನ್ is equal to ಏನ ಘಾತ ಎಮ್ ಇಂಟು ಎನ್ ಅಂತ. ಸೊ ಅವೆರಡನ್ನು ಗುಣಾಕಾರ ಮಾಡ್ಬೋದು. ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ, ನೂರ ಐವತ್ತು ಇಂಟು ಎರಡನ್ನು ಮಾಡಿದರೆ ನೂರೈವತ್ತೆರಡನ್ನ ಮುನ್ನೂರು ಬಂತು ಉತ್ತರ ನನಗೆ. ಸೊ ಇಲ್ಲಿ ಮುನ್ನೂರು ಬಂದಾಗ ಡಿನಾಮಿನೇಟ್ರಲ್ಲಿ ಆ್ಯಸ್ it is ಇದೆ. A to the power of M divided by A to the power of N ಇದ್ದಾಗ ಎಮ್ ಮೈನಸ್ ಎನ್ ಅಂತ ಬರೀಬೋದಾ? A to the power of ಅಂಶದಲ್ಲಿರುವ ಛೇದ, ಸಾರಿ ನ್ಯೂಮರೇಟರ್ಲಿರ್ತಕ್ಕಂಥದ್ದು ಒಂದು ಇಂಡಿಸಿಸ್ ಡಿನಾಮಿನೇಟರ್ಲಿರ್ತಕ್ಕಂಥ ಇಂಡಿಸಿಸ್ನ ಕಳಿಬೋದು ಅಂತ ನಿಮ್ಗೆ ಗೊತ್ತು ಘಾತಾಂಕದ ನಿಯಮಗಳು. ಹಾಗಾಗಿ ಮುನ್ನೂರಲ್ಲಿ ಇನ್ನೂರ ತೊಂಬತ್ತಾರನ್ನು ಕಳೆದ್ರೆ ಹತ್ತರ ಘಾತ ನಾಲ್ಕು ಬರುತ್ತೆ. ಹತ್ತರ ಘಾತ ನಾಲ್ಕು ಅಂದರೆ ಒಂದರ ಮುಂದೆ ನಾಲ್ಕು ಸೊನ್ನೆ, ಇದು ಆಪ್ಷನ್ ತ್ರೀನಲ್ಲಿ ಬರುತ್ತೆ. ಕೆಲವರು ಹತ್ತರ ಘಾತ ನಾಲ್ಕು ಅಂದರೆ ಹತ್ತರ ಮುಂದೆ ನಾಲ್ಕು ಸೊನ್ನೆ ಅಂತ ಕನ್ಫ್ಯೂಸ್ ಆಗಿಬಿಡ್ತಾರೆ. ಸೊ ಆ ರೀತಿ ಕನ್ಫ್ಯೂಸ್ ಆಗೋದು ಬೇಡ, ಗೊತ್ತಾಯ್ತಾ? ಈ ಲೆಕ್ಕ ನೀಟಾಗಿ ಹಂಗೆ ಬರೆದು ಒಂದ್ಸರಿ ನಿಮಗೆ ಡಿಸ್ಪ್ಲೇ ತೋರಿಸ್ತಿದ್ದೀನಿ, ನೀವು ಕೂಡ ಅದನ್ನು ಏನು ಮಾಡ್ಕೋಬೇಕು, ನೀಟಾಗಿ ಅಬ್ಸರ್ವ್ ಮಾಡಿ ಬರ್ಕೋಬೇಕು. ಓಕೆ, ಸೊ ಐಡಿಯಾ ಬಂದಿದೆ ಅಂತ ಭಾವಿಸ್ತೀನಿ. Go to the next question. ಈ ಪ್ರಶ್ನೆ ಇನ್ನೊಂದು ಸಲ ನೋಡ್ಕೊಳ್ಳಿ. ಎಸ್, ನಾನು ಆಗಲೇ ಹೇಳ್ದಂಗೆ ಅವರು ಯಾರು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅವರು ಈ ಥರದ ಉತ್ತರವನ್ನು ಹಾಕಿದ್ದಾರೆ. ಇದು wrong. So this is right. Option three ಇದಕ್ಕೆ ಸರಿಯಾದ ಉತ್ತರ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಒಂದು ಆಯತದ ಹೊಂದಿರಬಹುದಾದ ಸಮಮಿತಿ ಅಕ್ಷಗಳ ಗರಿಷ್ಠ ಸಂಖ್ಯೆ. ಆಯತ ಹೇಗಿರುತ್ತೆ? ಈ ಥರ ಇರುತ್ತೆ. ಇದಕ್ಕೆ ಡಯಾಗನಲ್ಸ್ ಇರುತ್ತಾ? ಇಲ್ಲ. ಸೊ ಡಯಾಗನಲ್ಸ್ ಈಕ್ವಲ್ ಇರಲ್ಲ. ಸೊ ಹಾಗಾಗಿ ನಾವು ಆಯತವನ್ನು ಬರೋದಿಲ್ಲ. ಬಟ್ ಹಿಂಗೊಂದು ಹಿಂಗೊಂದು ಎರಡು ತೋರಿಸ್ಬೋದು. ಸೊ ಇವೇ ಎರಡೇ ಗರಿಷ್ಠವಾಗಿ ಬರುವಂಥದ್ದು. ನೀವೆಷ್ಟು ಸರಿ ಮಾಡಿದರೂ ಅಷ್ಟೇ, ಆಪ್ಷನ್ ತ್ರೀ. ಇನ್ನು ಕೆಲವರು ಪರೀಕ್ಷೆಯಲ್ಲಿ ಹಾಕ್ಬೇಕಾದ್ರೆ ಎರಡು ಅಂತಕ್ಕಂಥದ್ದು ಸರಿಯಾದ ಉತ್ತರ ಅಂತ ಹೇಳಿ ಎರಡದಕ್ಕೆ ಮಾರ್ಕ್ ಮಾಡಿಬಿಡ್ತಾರೆ, ಗುಂಡಾಲಿ ಹಾಕ್ಬಿಡ್ತಾರೆ. ಆ ಥರ ಹಾಕಬೇಡಿ. ಎರಡು ಅನ್ನೋದು ಮೂರನೇ ಆಯ್ಕೆಯಲ್ಲಿದೆ, ಇದನ್ನು ಹಾಕಿರೋದವರು ತಪ್ಪು. ಸೊ ಸರಿಯಾದದ್ದು ಎರಡು. ನೆಕ್ಸ್ಟು, ಅರವಿಂದನು ಗೋವಿಂದನ ಬಳಿ ಇರುವ ಹಣದ ಮೂರನೇ ಎರಡರಷ್ಟು ಹೊಂದಿದ್ದಾನೆ. ಗೋವಿಂದನು ಪ್ರಮೋದನ ಬಳಿ ಇರುವಂತಹ ಹಣದ ಒಂದೂವರೆ ಪಟ್ಟು ಹೊಂದಿದ್ದಾನೆ. ಪ್ರಮೋದನ ಬಳಿ ನೂರ ಎಂಬತ್ತು ರೂಪಾಯಿ ಇದ್ದರೆ ಅರವಿಂದನ ಬಳಿ ಇರುವ ಹಣ ಎಷ್ಟು ಅಂತ. ಈ ಪ್ರಶ್ನೆ ಪತ್ರಿಕೆ ನನಗೆ ಯಾಕಂದರೆ ಈಸಿ ಅನಿಸುತ್ತೆ, but it takes some time. ನಮ್ಮ ಟೈಮನ್ನು ಭಾಳಷ್ಟು ಕಿಲ್ ಮಾಡುತ್ತೆ. ಇದನ್ನು ಹೆಂಗೆ ಮಾಡ್ಬೇಕಂದ್ರೆ ಉಲ್ಟಾ ಹೋಗಬೇಕು, ಕ್ವಶನನ್ನು ಉಲ್ಟಾ ತೊಗೊಂಡು ಹೋಗ್ತೀನಿ ನಾನು. ಇಲ್ಲಿ ಪ್ರಮೋದನ ಬಳಿ ನೂರ ಎಂಬತ್ತು ರೂಪಾಯಿ ಇದೆ. ಎಸ್, ಅದನ್ನು ಮೊದಲು ಬರ್ಕೊಳ್ತೀನಿ. ಈ ಗೋವಿಂದನ ಬಳಿ ಪ್ರಮೋದನ ಬಳಿ ಇರುವಂತಹ ಒಂದೂವರೆ ಪಟ್ಟು ಹಣ ಇದೆ. ಅದನ್ನು ನಾನು multiplied with one and half ಮಾಡ್ತೀನಿ. ನನಗೆ ಬೇಕಾಗಿರೋದು ಯಾವುದು? ಅರವಿಂದಂದು. ಅರವಿ ಅರವಿಂದನು ಗೋವಿಂದನ ಬಳಿ ಇರುವಂತಹ ಹಣದ ಮೂರನೇ ಎರಡರಷ್ಟನ್ನು ಹೊಂದಿದ್ದಾನೆ. ಈ ಗೋವಿಂದಂದನ್ನು ಮತ್ತೆ ಟೂ ಬೈ ತ್ರೀನ ಮಲ್ಟಿಪ್ಲೈ ಮಾಡಬೇಕು. ಆಮೇಲೆ ನಿಮ್ಗೆ ಉತ್ತರ ಸಿಗುತ್ತೆ. ತುಂಬ ಕಷ್ಟ ಏನಿಲ್ಲ, ಈಸಿನೇ ಇರುತ್ತೆ ನೋಡಿ.
ಪ್ರಶ್ನೆ ಎರಡು ಸರಿ ಓದ್ಕೊಳ್ಳಿ. ಉತ್ತರ ನಾನಾಗಲೇ ಹೇಳ್ದಂಗೆ ಪ್ರಮೋದನ ಹತ್ರ ನೂರ ಎಂಬತ್ತು ರೂಪಾಯಿ ಇದೆ, ಗೋವಿಂದನ ಬಳಿ ಅವನಿಗಿಂತ ಒಂದೂವರೆ ಪಟ್ಟು ಜಾಸ್ತಿ ಇದೆ, ಅರವಿಂದನ ಬಳಿ ಈ ಗೋವಿಂದನ್ ತೆಗಿರೋದಕ್ಕಿಂತ ಮೂರನೇ ಎರಡರಷ್ಟಿದೆ ಅಂತ ಇದೆ. ಸೊ ಇಂಟು ಮಾಡ್ತಾ ಹೋದೆ. ಇದನ್ನು ನಾನೇನು ಮಾಡ್ತೀನಿ ಅಂದರೆ ಲಾಸ್ಟಿಗೆ ಈ ರೀತಿ ಈಕ್ವೇಷನನ್ನು ಬರ್ಕೊಂಡು ಇದನ್ನು ಮಸ್ಟು ಮಿಶ್ರ ಭಿನ್ನರಾಶಿಗೆ ಕನ್ವರ್ಟ್, ಮಿಶ್ರ ಭಿನ್ನರಾಶಿನ ವಿಷಮಕ್ಕೆ ಕನ್ವರ್ಟ್ ಮಾಡ್ತಿದ್ದೀನಿ. ಆಗ ನೋಡಿ ಏನಾಗುತ್ತೆ, ತ್ರೀ ಬೈ ಟು ಇಲ್ಲಿ ಟೂ ಬೈ ತ್ರೀ ಇವೆರಡು ಏನಾಗ್ತವೆ ಕ್ಯಾನ್ಸಲ್ ಆಗಿ ಉಳಿಯೋದು ನೂರ ಎಂಬತ್ತಷ್ಟೇ. ಸೊ ನೂರ ಎಂಬತ್ತು ರೂಪಾಯಿ ಅರವಿಂದನ ಬಳಿ ಇದೆ ಅಂತ ಅದು ಆಪ್ಷನ್ ಟೂನಲ್ಲಿ ಬರುತ್ತೆ. ಓಕೆ, ಬರ್ ನೋಟ್ ಮಾಡ್ಕೊಳ್ಳಿ, ಹಾಗೆ ಸ್ಕ್ರೀನ್ಶಾಟ್ ಕೂಡ ಮಾಡ್ಕೋಬೋದು ನೀವು. There is no restriction, ನಿಮ್ಗೇನು ತೊಂದರೆ ಇಲ್ಲ. ನೀವು ಕೂಡ ಒಮ್ಮೆ ಬರೆದು ಪ್ರಾಕ್ಟೀಸ್ ಮಾಡಿ ನಿಮ್ಮ ಸಮಯವನ್ನು ಉಳಿಸ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಮುಂದಿನ ಪ್ರಶ್ನೆ ಬಂದು ಒಂದು ತ್ರಿಭುಜ ಕೊಟ್ಟಿದ್ದಾರೆ, ಅದರಲ್ಲಿ ಎರಡು ಬಾಹುಗಳನ್ನು ಕೊಟ್ಟು ಮೂರನೇ ಬಾಹುವನ್ನು ಕೇಳಿದ್ದಾರೆ. ಆ್ಯಕ್ಚುಲಿ ಕ್ವಶನ್ ಇಂಗ್ಲೀಷ್ನಲ್ಲಿ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಂತ ಇದೆ, ಅದು ಕರೆಕ್ಟ್ ಆದ ಆನ್ಸರ್ ನಿಮಗೆ ಸಿಗುತ್ತೆ. ನಾನಿಲ್ಲಿ ಆನ್ಸರನ್ನು ತೋರಿಸಿ ನಂತರ ಪ್ರಶ್ನೆಗೆ ಹೋಗ್ತೇನೆ. ಎ ಸಿ ಸ್ಕ್ವೇರ್ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಎ ಸಿ ಅಂದರೆ ಕೊಟ್ಟಿದ್ದಾರೆ. ಸೊ ಸ್ಕ್ವೇರ್ ಸ್ಕ್ವೇರ್ ರೂಟ್ಗೆ ಕ್ಯಾನ್ಸಲ್ ಆಗಿ ನಮಗೆ B C square is equal to ten minus three ಆಗುತ್ತೆ. ಸೊ ಸೆವೆನ್ ಅಂದರೆ B C is equal to ಈ ಟೂ ಆ ಕಡೆ ಹೋದರೆ ರೂಟ್ ಆಗುತ್ತೆ. ಓಕೆನಾ? ಸೊ ಇದು ಆಪ್ಷನ್ ಫೋರಲ್ಲಿ ಆ ಉತ್ತರವನ್ನು ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ತುಂಬ ಸಿಂಪಲ್ ಆಗಿ ನಾನು ಇಲ್ಲಿ ಹೇಳ್ಕೊಟ್ಟಿದ್ದೀನಿ, ಬಟ್ ಕನ್ನಡದಲ್ಲಿ ಕ್ವಶನ್ ಕನ್ಫ್ಯೂಸ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ನು ಹಾಗೆ ಆನ್ಸರನ್ನು ಹೇಳಿ ಪ್ರಶ್ನೆಗೆ ಬರ್ತೇನೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ನಾನ್ನೂರ ಇಪ್ಪತ್ತೈದು ಮತ್ತು ಸಾವಿರನೇ ಇಪ್ಪತ್ತೇಳು ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು ದಶಮಾಂಶ ರೂಪದಲ್ಲಿ ಬರೆದಾಗ ನಾನು ಇದನ್ನೇನು ಮಾಡಿದೆ, ಮೊದಲಿಗೆ ಕನ್ವರ್ಟ್ ಮಾಡೋಕ್ಕೆ ಹೋಗಿ ತಪ್ಪು ಮಾಡಿದೆ. ಇದನ್ನೇನು ಮಾಡಬೇಕಂದ್ರೆ ಮೊದಲು ವಿಷಮ ಭಿನ್ನರಾಶಿಗೆ ಕನ್ವರ್ಟ್ ಮಾಡಬೇಕು. ಈ ಅದು ಸಾವಿರ ಇಂಟು ನಾನ್ನೂರ ಇಪ್ಪತ್ತ ಐದು, ಅಲ್ಲಿಗೆ ನಾನ್ನೂರ ಇಪ್ಪತ್ತೈದು ಸಾವಿರ ಆಯಿತು, ಪ್ಲಸ್ ಇಪ್ಪತ್ತೇಳು ಡಿವೈಡೆಡ್ ಬೈ ಸಾವಿರ. ಆವಾಗ ಏನಾಗುತ್ತೆ ಅದು ನೋಡಿ, ಈ ಥರ ಇಪ್ಪತ್ತೇಳನ್ನು ಕೂಡಿದಾಗ ನಮಗೆ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರದ ಇಪ್ಪತ್ತೇಳು ಬಂತು, ಡಿವೈಡೆಡ್ ಬೈ ಒಂದು ಸಾವಿರ. ಈ ಮೂರು ಪಾಯಿಂಟ್ ಬಿಟ್ಟು ಚುಕ್ಕೆ ಇಟ್ಬಿಟ್ರೆ ನಮ್ಮ ಉತ್ತರ ಸಿಕ್ಕುತ್ತೆ. ಆವಾಗ ಫೋರ್ ನಾನ್ನೂರ ಇಪ್ಪತ್ತೈದು ಪಾಯಿಂಟ್ ಝೀರೋ ಟೂ ಸೆವೆನ್ ಅಂತ ಆಗುತ್ತೆ. ಸೊ ಇದು ಬಂದು ಆಪ್ಷನ್ ಫೋರಲ್ಲಿ ಇದೆ. ಇದು ಕೂಡ ತುಂಬ ಜನ ಕನ್ಫ್ಯೂಸ್ ಮಾಡಿಕೊಂಡು ತಪ್ಪು ಮಾಡ್ತಾರೆ. ಹಾಗಾಗಿ ನಾನಿಲ್ಲಿ ನಿಮಗೆ ನೀಟಾಗಿ ಆನ್ಸರನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಾನು ನೂರ ಒಂದು ಮತ್ತು ನೂರ ಎರಡು ಆನ್ಸರ್ ಹೇಳಿ ಪ್ರಶ್ನೆಗೆ ಬರ್ತಾ ಇದ್ದೀನಿ, ಸಮಯವನ್ನು ಉಳಿಸ್ಲಿಕ್ಕೆ. ಪ್ರಶ್ನೆಗೆ ಹೋಗೋಣ. ಸೊ ನಾನು ಆಗಲೇ ಹೇಳ್ದಂಗೆ ಇದೊಂದು ಪ್ರಶ್ನೆ ಇಲ್ಲಿ ಸಮಬಾಹು ತ್ರಿಭುಜದ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ don't worry, ಸಮಬಾಹು ತ್ರಿಭುಜ ಅಲ್ಲ ಅದು, ಲಂಬಕೋನ ತ್ರಿಭುಜ. ಉತ್ತರ ರೂಟ್ ಸೆವೆನ್ ಬರುತ್ತೆ. ಎ ಸಿ ಕೊಟ್ಟಿದ್ದಾರೆ, ಬಿ ಸಿ ಕೊಟ್ಟಿದ್ದಾರೆ. ಸೊ ಎ ಸಿ ಮತ್ತು ಎ ಬಿ ಕೊಟ್ಟಿದ್ದಾರೆ. ಬಿ ಸಿನ ನಾವು ಕಂಡುಹಿಡಿದಿದ್ದೀವಿ, ಹೇಗೆ ಅನ್ನೋದು ನೀವು ಆಲ್ರೆಡಿ ನೋಡ್ಕೊಂಡಿದ್ದೀರಿ.
ನೆಕ್ಸ್ಟು ಇಲ್ಲೊಂದು ಪ್ರಶ್ನೆ ಆಗಲೇ ಹೇಳ್ದಂಗೆ ದಶಮಾಂಶ ರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಾನೇನು ಮಾಡಿದೆ, ಇದನ್ನು ದಶಮಾಂಶ ರೂಪದಲ್ಲಿ ಮೊದಲು ಇವೆರಡನ್ನ ಗುಣಾಕಾರ ಮಾಡಿಕೊಂಡೆ, ಆನಂತರ ಇದಕ್ಕೆ ಅಂಶಕ್ಕೆ ಕೂಡಿದೆ. ಆಗ ಏನಾಯ್ತಂದರೆ ನಾಲ್ಕು ಎರಡು ಐದು ಒಂದು ಸೊನ್ನೆ ಇಪ್ಪತ್ತೇಳು ಬಂತು. ಸೊ ಡಿವೈಡೆಡ್ ಬೈ ಸಾವಿರ ಅಂದಾಗ ಇಲ್ಲಿ ಮೂರು ಚುಕ್ಕೆ ಬಿಟ್ಟು ನಾವಿಟ್ಟಾಗ ಆಪ್ಷನ್ ಫೋರಲ್ಲಿರೋ ಉತ್ತರನೇ ನಮ್ಗೆ ಬರುತ್ತೆ. ಓಕೆನಾ? ಇಷ್ಟೇ. ಇದನ್ನು ಕೂಡ ನಾನು ಆಲ್ರೆಡಿ ಡಿಸ್ಪ್ಲೇ ಮಾಡಿ ನಿಮಗೆ ತೋರಿಸಿದ್ದೀನಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಇದು ಕೂಡ ಒಂದು ಈಸಿಯಾದ ಪ್ರಶ್ನೆ, ಬಟ್ it takes time. ಇಲ್ಲೂ ಕೂಡ ನಿಮ್ಗೆ ಸಮಯವನ್ನು ಕಿಲ್ ಮಾಡೋದಕ್ಕೆ ಇದೇ ಪ್ರಶ್ನೆ ಇದು. ಆರು ಮಕ್ಕಳ ಸರಾಸರಿ ವಯಸ್ಸು ಐದು ವರ್ಷ ಐದು ತಿಂಗಳಾದರೆ ಅವರ ವಯಸ್ಸುಗಳ ಮೊತ್ತ ಕೇಳಿದ್ದಾರೆ. ಹೇಗೆ ಮಾಡ್ತೀರಾ? ಆರು ಮಕ್ಕಳ ಸರಾಸರಿ, ಸೊ ಆರು ಮಕ್ಕಳ ಸರಾಸರಿ ವಯಸ್ಸು is equal to ಒಟ್ಟು ವಯಸ್ಸುಗಳ ಮೊತ್ತ ಡಿವೈಡೆಡ್ ಬೈ ಆರು ಅಂತ ಮಾಡ್ತೀರಾ. ಸೊ ವಯಸ್ಸುಗಳ ಮೊತ್ತ is equal to ಸರಾಸರಿ ಇಂಟು ಆರು ಅಂತ ಮಾಡ್ತೀರಾ. ಸೊ ಸರಾಸರಿ ಇಂಟು ಆರು ಅಂದರೆ ಐದು ವರ್ಷ ಐದು ತಿಂಗಳು ಇಂಟು ಆರು ಮಾಡಿದರೆ ನಿಮ್ಗೆ ಉತ್ತರ ಸಿಕ್ಕೋಗುತ್ತೆ. ಓಕೆ, ಅದನ್ನು ಹೇಗೆ ಮಾಡಬೇಕು? ಆ ತಿಂಗಳುಗಳನ್ನು ಹೆಂಗೆ ಗುಣಿಸ್ಬೇಕು? ತಿಂಗಳನ್ನು ಮೊದಲು ಕನ್ವರ್ಟ್ ಮಾಡ್ಕೊಂಡು ಮಾಡಿದ್ರೆ ಕರೆಕ್ಟ್ ಉತ್ತರ ಬರುತ್ತೆ, ಇಲ್ಲಾಂದರೆ ತಪ್ಪಾದ ಉತ್ತರ ನಿಮಗೆ ಸಿಗುತ್ತೆ. ಸೊ ನೋಡೋಣ ಹೇಗೆ ಮಾಡೋದು ಅಂತ. ಹಾಗೆಯೇ ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ, ಅರವತ್ತು ಸಾವಿರ ಗ್ರಾಮ್ is equal to, ಇದು ಕೂಡ ತುಂಬ ಜನ ಕನ್ಫ್ಯೂಸ್ ಆಗಿದ್ದಾರೆ. ಈ ಒಂದು ಪ್ರಶ್ನೆಯೂ ಕೂಡ ನೋಡ್ಬಿಡಿ, ಅಲ್ಲೂ ಅದಕ್ಕೂ ಉತ್ತರವನ್ನು ಒಟ್ಟಿಗೆ ನಾನಲ್ಲಿ ಚರ್ಚೆ ಮಾಡ್ತೇನೆ. ಅರವತ್ತು ಸಾವಿರ ಗ್ರಾಮ್ ಅಂದರೆ ಏನಾಗುತ್ತೆ? ಅರವತ್ತು ಸಾವಿರ ಗ್ರಾಮ್ ಇರೋದನ್ನು ಮೊದಲು ನೀವೇನು ಮಾಡಬೇಕು, ಕೆ ಜಿಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಸೊ ಕೆ ಜಿಗೆ ಕನ್ವರ್ಟ್ ಮಾಡಿಕೊಂಡಾಗ ಅರವತ್ತು ಸಾವಿರ ಡಿವೈಡೆಡ್ ಬೈ ಒಂದು ಸಾವಿರ ಗ್ರಾಮ್ ಅಂದರೆ ಒಂದು ಸಾವಿರ ಗ್ರಾಮ್ಗೆ ಒಂದು ಕೆ ಜಿ, ಈ ಮೂರು ಸೊನ್ನೆ ಹೋದರೆ ಅರವತ್ತು ಕೆ ಜಿ ಬಂತು. ಸೊ ಅರವತ್ತು ಕೆ ಜಿಗೆ ಎಷ್ಟು ಕ್ವಿಂಟಾಲ್, ಇನ್ ಟರ್ಮ್ಸ್ ಆಫ್ ಕ್ವಿಂಟಾಲಲ್ಲಿ ಆಯ್ಕೆಗಳಿದ್ದಾವೆ ಇಲ್ಲಿ. ಸೊ ಹಾಗಾಗಿ ಎಷ್ಟು ಬರುತ್ತೆ ಅರವತ್ತು ಕೆ ಜಿಗೆ ಎಷ್ಟು ಕ್ವಿಂಟಾಲ್ ಆಗುತ್ತೆ? ಒಂದು ಕೆ ಜಿಗೆ ಅಂದರೆ ಸಾವಿರ ಕೆ ಜಿಗೆ ಸಾರಿ ನೂರು ಕೆ ಜಿಗೆ ನಮಗೆ ಒಂದು ಕ್ವಿಂಟಾಲ್ ಅಂತ ಗೊತ್ತು. ಅರವತ್ತು ಕೆ ಜಿಗೆ ಎಷ್ಟಾಗುತ್ತೆ ಹಾಗಾದರೆ? ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ, ಅಲ್ಲಿಗೆ ಸೊನ್ನೆ ಪಾಯಿಂಟ್ ಆರು ಕ್ವಿಂಟಾಲ್ ಆಗುತ್ತೆ. ಸೊ ಆಯ್ಕೆ ನಾಲ್ಕರಲ್ಲಿ ಆ ಉತ್ತರವನ್ನು ನಾವು ನೋಡ್ತೇವೆ. ಸೊ ಎರಡು ನೂರ ಮೂರು ಮತ್ತು ನೂರ ನಾಲ್ಕು ಈಗ ಚರ್ಚೆ ಮಾಡೋಣ. ಸೊ ನೂರ ಮೂರನೇ ಪ್ರಶ್ನೆ, ಆರು ಮಕ್ಕಳ ಸರಾಸರಿ ವಯಸ್ಸು ಐದು ವರ್ಷ ಐದು ತಿಂಗಳು ಅಂತ ಕೊಟ್ಟಿದ್ದಾರೆ. ಐದು ವರ್ಷ ಅಂದರೆ ಹನ್ನೆರಡು ಐದು ಅರವತ್ತು ಪ್ಲಸ್ ಐದು ತಿಂಗಳನ್ನು ನೀವು ಅಲ್ಲಿ ಕೂಡ್ಕೋಬೇಕು. ಐದು ವರ್ಷಕ್ಕೆ ನಾನು ಕನ್ವರ್ಟ್ ಮಾಡ್ಕೊಂಡಿದ್ದೀನಿ ತಿಂಗಳುಗಳಿಗೆ, ಟೋಟಲ್ ಅರವತ್ತೈದು ತಿಂಗಳಾಗುತ್ತೆ. ಇಲ್ಲಿ ಸರಾಸರಿ is equal to ಸೂತ್ರ ಬರ್ಕೊಂಡಿದ್ದೀನಿ. ಸರಾಸರಿ ಅಂತ ಹೇಳಿದರೆ ಒಟ್ಟು ಮಕ್ಕಳ ವಯಸ್ಸು ಡಿವೈಡೆಡ್ ಬೈ ಆರು ಅಂತ ಆಗುತ್ತೆ, ಯಾಕಂದರೆ ಆರು ಜನ ಇದ್ದಾರೆ ಅಂತ. ಇದನ್ನು ನಾನು ಆಗಲೇ ಹೇಳಿದಂಗೆ ಕ್ರಾಸ್ ಮಲ್ಟಿಪ್ಲೈ ಮಾಡಿದರೆ ಸರಾಸರಿ ಇಂಟು ಆರು ಬರುತ್ತೆ. ಅರವತ್ತೈದು ತಿಂಗಳು ಇಂಟು ಆರು ಅಂದರೆ ಮುನ್ನೂರ ತೊಂಬತ್ತು ತಿಂಗಳು ಬರುತ್ತೆ. ಈ ಮುನ್ನೂರ ತೊಂಬತ್ತು ತಿಂಗಳನ್ನು ನಾನೇನು ಮಾಡಬೇಕು, ಹನ್ನೆರಡರಿಂದ ಭಾಗ ಮಾಡಿದರೆ ಶೇಷ ನನಗೆ ಆರು ತಿಂಗಳು ಉಳಿಯುತ್ತೆ.
ಅಂದರೆ ಮೂವತ್ತೆರಡು ವರ್ಷ ಆರು ತಿಂಗಳು. ಇದು ಬಂದು ಆಪ್ಷನ್ ಒಂದರಲ್ಲಿದೆ. ಇಲ್ಲಿ ತಿಂಗಳುಗಳು ಭಾಳ ಇಂಪಾರ್ಟೆಂಟ್. ಇದು ಯಾಕೆ ಹಿಂಗೆ ಮಾಡಿದ್ದೀನಿ, ಇಲ್ಲಾಂದರೆ ಉತ್ತರ ತಪ್ಪಾಗುತ್ತೆ. ಐದು ತಿಂಗಳು ಅನ್ನೋದನ್ನು ನಾನು ಕನ್ ಗುಣಾಕಾರ ಮಾಡಿದರೆ ಉತ್ತರ ಬೇರೆ ಬರುತ್ತೆ. ಹಾಗಾಗಿ ಮೊದಲು ನಾನು ತಿಂಗಳಿಗೆ ಕನ್ವರ್ಟ್ ಮಾಡ್ಕೊಂಡು ಮಾಡಿದ್ದೀನಿ. ಇಷ್ಟೇ ಸಿಂಪಲ್ ಉತ್ತರ, ಗೊತ್ತಾಯ್ತಾ? ಎರಡೂ ಕೂಡ ನಾವು ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದೆ. ನೆಕ್ಸ್ಟ್ ಕ್ವಶನು ನೂರ ನಾಲ್ಕನೇದು, ಅರವತ್ತು ಸಾವಿರ ಗ್ರಾಮ್ ಅಂದರೆ ಡಿವೈಡೆಡ್ ಬೈ ತೌಸಂಡ್ ಮಾಡಿದಾಗ ಕೆ ಜಿಗೆ ಕನ್ವರ್ಟ್ ಆಗುತ್ತೆ. ಅರವತ್ತು ಸಾವಿರ ಅಂದಾಗ ಅದು ಅರವತ್ತು ಕೆ ಜಿ ಆಗುತ್ತೆ. ಅರವತ್ತು ಕೆ ಜಿ ಅಂದರೆ ಒಂದು ನೂರು ಕೆ ಜಿಗೆ ಒಂದು ಕ್ವಿಂಟಾಲು. ಸೊ ನೂ ಅರವತ್ತು ಕೆ ಜಿಗೆ ಏನಾಗುತ್ತೆ ಅಂತ ಹೇಳಿದರೆ ಝೀರೋ ಪಾಯಿಂಟ್ ಸಿಕ್ಸ್ ಕ್ವಿಂಟಾಲ್ ಆಗುತ್ತೆ. So this is in your option four ಸರಿಯಾದ ಉತ್ತರ. ಇಲ್ಲಿ ಕೂಡ ನಾನು ಭಾಳ ಗಮನಿಸಿದಂಗೆ ಅವಸರ ಮಾಡಿಕೊಂಡು ಸಾಕಷ್ಟು ಜನ ತಪ್ಪು ಉತ್ತರವನ್ನು ಹಾಕಿರೋದನ್ನು ನೋಡ್ತೀವಿ. ಇದು ಕೆ ಜಿ, ಗ್ರಾಮು ಮತ್ತು ತಿಂಗಳುಗಳು ಕನ್ವರ್ಟ್ ಮಾಡಬೇಕಾದ್ರೆ ಒಂದೇ ಅಲ್ಲ, ಇನ್ನು ನಿಮಿಷಗಳನ್ನು ಕೂಡ ಕನ್ವರ್ಟ್ ಮಾಡಬೇಕಾದ್ರೆ ಕೂಡ ತುಂಬ ಜನ ತಪ್ಪನ್ನು ಮಾಡ್ತಾರೆ. ಆ ಪ್ರಶ್ನೆ ನೋಡೋಣ. ಎಸ್, ಪ್ರಶ್ನೆ ಡಿಸ್ಪ್ಲೇ ಆಗಿದೆ. ಅವ್ರು ಟಿಕ್ ಹಾಕಿರೋದನ್ನೇ ಸರಿ ಅಂತ ಅನ್ಕೋಬೇಡಿ, ಅಥವಾ ಸರಿ ಇದ್ದರೂ ಇರ್ಬೋದು ಇಲ್ದಿರೂ ಇರ್ಬೋದು. ಬಟ್ ನಾನಿಲ್ಲಿ ನಿಮಗೆ ಇದನ್ನು ಹೋಮ್ವರ್ಕ್ ಆಗಿ ಕೊಡ್ತಾ ಇದ್ದೀನಿ. ಸೊ ಹೋಮ್ವರ್ಕ್ ಇದು ಕೊನೆಯ ಒಂದು ಪ್ರಶ್ನೆ. ಇನ್ನು ಉಳಿದವೆಲ್ಲ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಬರ್ತವೆ. ಪ್ರಶ್ನೆ ಈ ರೀತಿ ಇದೆ. ಏಳು ಗಂಟೆ ಮೂವತ್ತು ನಿಮಿಷ ಮತ್ತು ಆರು ಗಂಟೆ ನಲವತ್ತು ನಿಮಿಷ, ಮೂರು ಗಂಟೆ ಐವತ್ತೈದು ನಿಮಿಷ, ಇವುಗಳ ಮೊತ್ತ ಎಷ್ಟು ಅಂತ. ಸೊ ನನಗೆ ಇದನ್ನು ಆನ್ಸರನ್ನು ಕಮೆಂಟ್ ಮಾಡಿ. ನಿಮ್ಮ ಆಪ್ ಆಪ್ಷನ್ಸ್ ಕಮೆಂಟಿಗೆ ನಾನು ಕಾಯ್ತಾ ಇರ್ತೀನಿ. ಯಾಕಂದರೆ ತುಂಬ ತುಂಬ ಜನ ನೀವು ಕೂಡ ಪ್ಯಾಸಿವ್ ಆಗಬಾರದು. ನಾನು ಸುಮ್ಮನೆ ಹೇಳ್ಕೊಂಡು ಹೋಗೋದು ಲೆಕ್ಚರಿಂಗ್ ಮೆಥಡ್ ಆಗುತ್ತೆ. ನೀವು ನನಗೆ ಕಮೆಂಟ್ ಮಾಡಿದರೆ ಅಂದರೆ ಸೊ ನನ್ನ ನಿನ್ನ ಮಧ್ಯದಲ್ಲಿ ಅಂದರೆ ನಿಮ್ಮ ಮಧ್ಯದಲ್ಲಿ ಕನ್ವರ್ಜೇಷನ್ ಆದಾಗ ಸೊ ಕಲಿಕೆ ಅರ್ಥಪೂರ್ಣ ಆಗುತ್ತೆ. ಅದಕ್ಕಾಗಿ ನಾನು ಇದನ್ನು ನಿಮಗೆ ಒಂದು ಕೆಲಸ ಕೊಟ್ಟಿದ್ದೀನಿ. ಆನ್ಸರ್ ಯಾವುದು, ಹಂಡ್ರೆಡ್ ಆ್ಯಂಡ್ ಫೈವ್ಗೆ ಎಷ್ಟನೇ ಉತ್ತರ ಸರಿ ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಇದು ಮೂಲಕ ನೀವು ಇಂಟ್ರೆಸ್ಟ್ ಎಷ್ಟು ಮಟ್ಟಿಗಿದೆ ಈಗ ಟಿ ಇ ಟಿಗೆ ಮತ್ತು ಮುಂದಿನ G P S T R ಅಥವಾ G P S T R ಪರೀಕ್ಷೆಗೆ ಹೇಗೆ ಸಿದ್ಧತೆಯನ್ನು ಮಾಡ್ತಾ ಇದ್ದೀರ ಅನ್ನೋದನ್ನು ನಾನು ಕೂಡ ಒಂದಷ್ಟು ಅಬ್ಸರ್ವ್ ಮಾಡ್ತೀನಿ. ಹಾಗೆ ತುಂಬ ಜನ ಪ್ಲೇ ಲಿಸ್ಟ್ ಮಾಡಿ ಅಂತ ಹೇಳಿದರೆ ಸೊ ಪ್ಲೇ ಲಿಸ್ಟ್ ಕೂಡ ಮಾಡಿದ್ದೀನಿ. ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಎಲ್ಲ ಕ್ವಶನ್ ಪೇಪರ್ಗಳನ್ನು ಒಮ್ಮೆ ನೋಡಿ. ಹಾಗೆ ಯಾರೆಲ್ಲ ಪೇಯ್ಡ್ ಮೆಂಬರ್ ಇದ್ದರೆ ಅವರಿಗೆ ಪಿ ಡಿ ಎಫನ್ನು ಆಲ್ರೆಡಿ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ಧನ್ಯವಾದಗಳು. ಏನಾದರೂ ಡೌಟ್ ಇದ್ದರೆ ನೀವು ನನ್ನ WhatsApp number eight one two three double four one double two six ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಕೋರ್ಸಿಗೆ ಜಾಯ್ನ್ ಆಗಬೇಕು ಅಂದರೆ ಕೇವಲ ಕಡಿಮೆ ಅಮೌಂಟಲ್ಲಿ ನಿಮಗೆ ಮ್ಯಾಥಮೆಟಿಕ್ಸ್ ಕೋರ್ಸ್ ಸಿಗುತ್ತೆ. ಈ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಕಳಿಸಿದರೆ ನಿಮಗೆ ಲಿಂಕ್ ಬರುತ್ತೆ. ಆ ಲಿಂಕನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ನೀವು ಕೋರ್ಸಿಗೆ ಬೇಕಾದರೆ ಜಾಯ್ನ್ ಆಗ್ಬೋದು. ಅಥವಾ ಹಳೆಯ ವಿದ್ಯಾರ್ಥಿಗಳು ರಿಕ್ವೆಸ್ಟ್ ಮಾಡ್ತಾ ಇದ್ದರೆ ನಿಮಗೆ ಇನ್ನಷ್ಟು ರೇಟನ್ನು ಕಡಿಮೆ ಮಾಡಿಕೊಡ್ತೀನಿ. ಯಾರೆಲ್ಲ ಓಲ್ಡ್ ಸ್ಟೂಡೆಂಟ್ಸ್ ಇದ್ದೀರಿ ಅವರು sir I am your old student ಅಂತ ಹೇಳಿ ಕಮೆಂಟ್ ಮಾಡಿ ಅಥವಾ ನನಗೆ ವಾಟ್ಸಪ್ ಮಾಡಿ. ನಿಮಗೆ ಇನ್ನಷ್ಟು ಕಡಿಮೆ ರೇಟಲ್ಲಿ, ಅಂದರೆ ಆಲ್ರೆಡಿ ನೀವು ಜಾಯ್ನ್ ಆಗಿದ್ರಿ ಬಟ್ ಟಿ ಇ ಟಿ ಇನ್ನಷ್ಟು ಸ್ಕೋರ್ ಮಾಡಬೇಕಂತ ಇದ್ರಿ ಅಥವಾ ಟಿ ಇ ಟಿ ಕಳೆದ ಬಾರಿ ಪಾಸ್ ಆಗಿಲ್ಲ, ಅವರಿಗೆ ಕಡಿಮೆ ದರದಲ್ಲಿ ಕೊಡಬೇಕಂತ ನಮ್ಮ ಟೀಮ್ನವರು ಮಾತಾಡಿದ್ದಾರೆ. ಸೊ ಓಲ್ಡ್ ಸ್ಟೂಡೆಂಟ್ ಅಂತ ಹೇಳಿ ಮೆಸೇಜ್ ಮಾಡಿದ್ರೆ ನಿಮ್ಮ ನಂಬರ್ನ ವೆರಿಫೈ ಮಾಡ್ತೀವಿ. ಸೊ ಓಲ್ಡ್ ಸ್ಟೂಡೆಂಟ್ ಆಗಿತ್ತು ಅಂತಂದರೆ ನಿಮಗೆ ಇನ್ನಷ್ಟು ಬೆಲೆಯನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ ನಿಮಗೆ ಆ ಕೋರ್ಸನ್ನು ಮತ್ತೆ ಕೊಡ್ತೀವಿ. ಧನ್ಯವಾದ.